ಸೂಚನೆಗಳೇ ಕಂಡು ಬರುತ್ತಿವೆಯಲ್ಲ. ಓಹೋ, ಆ ಕಾಶ್ಮೀರ ದೇಶದ ರಾಜನಾದ ರೇಣುಕ ರಾಜನು ತನ್ನ ಮಗಳೊಂದಿಗೆ ಬರಹತ್ತಿದ್ದಾನೆ. ಬರಲಿ ಬರಲಿ, ಬಂದ ಮೇಲೆ ವಿಚಾರ ಮಾಡಿದರಾಯ್ತು.
ಏನಮ್ಮ ಮಗಳೇ ರೇಣುಕ, ಇದೇನಮ್ಮ ಆಶ್ರಮ?
ತಂದೆ. ಹೌದು ನೋಡಿ ತಂದೆರೆ, ಇವರೇ ನೋಡಿ ತಂದರೆ ಜಮ.
ಇವರೇನಮ್ಮ? ಆಗಲೇಮ್ಮ. ಆ ಜಗದೀಶ್ವರ ಪರಮೇಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ. ಜಗದೀಶ್ವರ ಪರಮೇಶ್ವರ ಜಗದೀಶ್ವರ ಪರಮೇಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ.
ಬಸವೇಶ್ವರ ಜಗದೇಶ್ವರ ಬಸವೇಶ್ವರ ಜಗದೇಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ.
ಏ ಜಗದೀಶ್ವರ ಪರಮೇಶ್ವರ ಜಗದೀಶ್ವರ ಪರಮೇಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ.
ಬಸವೇಶ್ವರ ಪರಮೇಶ್ವರ ಜಗದೇಶ್ವರ ಪರಮೇಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ.
ಗುಡ್ಡ ಗುಡದಲ್ಲಿ ನಿನ್ನಯ ವಾಸ, ಬಂದ ಭಕ್ತರಿಗೆ ಆಗಮ ಪ್ರಕಾಶ. ಗುಡ್ಡ ಗುಡದಲ್ಲಿ ನಿನ್ನಯ ವಾಸ, ಬಂದ ಭಕ್ತರಿಗೆ ಆಗಮ ಪ್ರಕಾಶ. ನಿನ್ನಯ ನಾಮ ನಾ ಜಪಿಸುವೆನು, ನಿನ್ನಯ ನಾಮ ನಾ ಜಪಿಸುವೆನು. ಕರುಣಿಸಿ ಕಾಪಾಡೋ ಜಗದೀಶ್ವರ ಪರಮೇಶ್ವರ ಜಗದೀಶ್ವರ ಪರಮೇಶ್ವರ ಜಗದೀಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ ಕಲಬುರಗಿ ಶಿವಶರಣ ಬಸವೇಶ್ವರ.
ಏನು ರೇಣುಕರಾಜ?
ನಮ ನಮ ಗುರುಗಳೇ, ನಿಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಜಯವಾಗಲಿ ರೇಣುಕರಾಜ, ಮೇಲೆ ಕೇಳುವಂತವನಾಗು. ಏನು ರೇಣುಕರಾಜ, ನಿನ್ನ ಮಗಳನ್ನು ಕರೆದುಕೊಂಡು ನನ್ನ ಆಶ್ರಮಕ್ಕೆ ಬರಲು ಕಾರಣವೇನು?
ಏನು ಗುರುಗಳೇ?
ಏನು ಗುರುಗಳೇ, ನನ್ನ ಮಗಳು ಶಿವಲಿಂಗದ ಪೂಜೆಗೈದಳಿ ಹೂವ ಪತ್ರಿ ಶೀತಲ ನೀರು ತರುವ ಸಮಯದಲ್ಲಿ
ಸಮಯದಲ್ಲಿ
ಈ ಕುಡಗರ ಪ್ರದೇಶದಲ್ಲಿ ನಿಮ್ಮ ದರ್ಶನ ಇದಂತೆ ಗುರುಗಳೇ, ನಿಮ್ಮ ದರ್ಶನ ಇದಂತೆ.
ನೋಡು ರೇಣುಕರಾಜ, ಗುಡ್ಡ ಗವಾರದಲ್ಲಿ ನೀರನ್ನು ತರಲು ಹೋದಾಗ ನನ್ನ ದರ್ಶನವಾದರೆ ಒಳ್ಳೆಯದೇ ಆಯಿತು.
ಅದಕ್ಕೆ ನನ್ನ ಮುದ್ದು ಮಗಳು ರೇಣುಕಾ ತಮ್ಮ ಕೂಡ
ಏನು ರೇಣುಕರಾಜ,
ನಿಮ್ಮ ಕೂಡ ಲಗ್ನವಾಗಿದ್ದ.
ಬೇಡ ರೇಣುಕರಾಜ, ಬೇಡ. ನೋಡು ರೇಣುಕರಾಜ, ನಾನೊಂದು ಸನ್ಯಾಸಿ ಆಶ್ರಮದವನು. ಅದು ಅಲ್ಲದೆ ಗುಡ್ಡ ಗವಾರದಲ್ಲಿ ಕಾಲಹರಣಗಳಿವನು. ಅದು ಅಲ್ಲದೆ ಗಟ್ಟಿ ಗೆಳಸಗಳನ್ನು ತಿಂದು ಕಾಲಹರಣಗಳಿವನು. ನೋಡು ರೇಣುಕರಾಜ, ನನ್ನ ಉರಿ ನೇತ್ರದಿಂದ ಮುಂದೆ ನೋಡಿದರೆ ಮೂರು ಹೊರದಾರಿ, ಹಿಂದೆ ನೋಡಿದರೆ ಆರು ಹೊರದಾರಿ, ಭೂಮಿ ಸುಡುವುದು ರೇಣುಕರಾಜ, ಭೂಮಿ ಸುಡುವುದು.
ಏನು ಗುರುಗಳೇ? ಹೌದು ಗುರುಗಳೇ.
ಅಂಥದರಲ್ಲಿ ನನ್ನನ್ನು ಕಟ್ಟಿಕೊಂಡು ನಿನ್ನ ಮಗಳು ಯಾಕ ಸುಖ ಪಡುವಳು? ನೋಡು ರೇಣುಕರಾಜ, ಇದೇ ಹೂಣಾವತಿ ಪಟ್ಟಣದಲ್ಲಿ ಒಳ್ಳೆಯ ವರವನ್ನು ನೋಡಿ ನಿನ್ನ ಮಗಳಿಗೆ ಮದುವೆ ಮಾಡಿಕೊಡು.
ಏನು ಗುರುಗಳೇ?
ನೋಡು ರೇಣುಕರಾಜ, ಅವಳ ಸುಖದಲ್ಲಿರುವಳು.
ಏನು ಗುರುಗಳೇ, ನನ್ನ ಮಗಳಿಗೆ ಸಂತರು ಶರಣರು ಸತ್ಪುರುಷರೆಂದರೆ ಬಹಳ ಸಂತೋಷ. ನೀ ಮಾತನ್ನು ತಾವೇ ವಿಚಾರ ಮಾಡಿದರೆ ಬಹಳ ಸಂತೋಷ ಆಗ್ತಿತ್ತು ಗುರುಗಳೇ.
ಆಯ್ತು ರೇಣುಕರಾಜ, ನಾನೇ ವಿಚಾರಿಸಿಕೊಳ್ಳುತ್ತೇನೆ.
ಆಗಲಿ ಗುರುಗಳೇ.
ನಮ್ಮ ನಮ್ಮ ಗುರುಗಳೇ, ನಿಮ್ಮ ಪಾದಕ್ಕೆ ವಂದನೆ.
ನಿನಗೆ ಜಯವಾಗಲಿ ರೇಣುಕ, ಮೇಲೆ ಕೇಳುವಂತವಳಾಗು. ಏನು ರೇಣುಕ, ನೀನು ಇತ್ತ ಕಡೆ ಬರಲು ಕಾರಣವೇನು?
ಏನು ಗುರುಗಳೇ? ಏನು ಗುರುಗಳೇ, ನಾನು ಇತ್ತ ಕಡೆ ಬರುವ ಕಾರಣಂದರೆ ನಾನು ತಮ್ಮ ಕೂಡ ಲೆಕ್ಕನಾಗಬೇಕೆಂದು ಇಚ್ಛೆ ಮಾಡಿಕೊಂಡೇನು ಗುರುಗಳೇ.
ಏನು ರೇಣುಕ,
ಅದು ಏಕೆ ಗುರುಗಳೇ?
ನನ್ನನ್ನು ಮದುವೆ ಮಾಡಿಕೊಳ್ಳಬೇಕೆಂದು ಇಚ್ಛೆ ಮಾಡಿರುವೇನು?
ಹೌದು ಗುರುಗಳೇ.
ನೋಡು ರೇಣುಕ, ನನ್ನನ್ನು ಮದುವೆ ಮಾಡಿಕೊಂಡು ಯಾವ ಸುಖ ಪಡುವೆ?
ಏನು ಗುರುಗಳೇ? ಶಿವ ಶಿವ.
ನೋಡು ರೇಣುಕ, ನಾನು ಸನ್ಯಾಸಿ ಆಶ್ರಮದವನು, ಅದು ಅಲ್ಲದೆ ಮುಪ್ಪಿನವನು.
ಶಂಕರ.
ನೋಡು ರೇಣುಕ, ನಾನು ಗುಡ್ಡ ಗವಾರದಲ್ಲಿ ಗಡ್ಡೆ ಗೆಳಸಗಳನ್ನು ತಿಂದು ಕಾಡಹರಣಗಳಿವೆನು.
ಶಿವ ಶಿವ.
ಅದು ಅಲ್ಲದೆ ನನ್ನ ಉರಿ ನೇತ್ರದಿಂದ ಮುಂದೆ ನೋಡಿದರೆ ಮೂರು ಹರದಾರಿ, ಹಿಂದೆ ನೋಡಿದರೆ ಆರು ಹರದಾರಿ, ಭೂಮಿ ಸುಡುವುದು ರೇಣುಕ, ಭೂಮಿ ಸುಡುವುದು.
ಶಿವ ಶಿವ.
ನೋಡು ರೇಣುಕಾ, ನನ್ನನ್ನು ಮದುವೆ ಮಾಡಿಕೊಂಡು ನೀನಾವ ಸುಖ ಪಡುವಿ. ನೋಡು, ನಿಮ್ಮ ತಂದೆ ಇದೇ ಹೂಣಾವತಿ ಪಟ್ಟಣದಲ್ಲಿ ಒಳ್ಳೆಯ ವರವನ್ನು ನೋಡಿ ಮದುವೆ ಮಾಡಿಕೊಳ್ಳುತ್ತಾರೆ. ನೋಡು, ಅವರೊಂದಿಗೆ ಸುಖವಾಗಿ ಬಾಳು ರೇಣುಕಾ, ಸುಖವಾಗಿ ಬಾಳು.
ಇಲ್ಲ ಗುರುಗಳೇ, ಆದರೆ ತಮ್ಮ ಕೂಡ ಲಗ್ನ, ಇಲ್ಲವಾದರೆ ಮತ್ತೆ ಕೂಡ ನನ್ನ ಲಗ್ನ ಇಲ್ಲ ಗುರುಗಳೇ.
ನೋಡು ರೇಣುಕಾ, ನೀನು ನನ್ನೊಂದಿಗೆ ಮದುವೆ ಮಾಡಿಕೊಳ್ಳಬೇಕಾದರೆ ನಾನು ಹೇಳಿದಂತೆ ನೀನು ನಡೆಯಬೇಕು.
ಆಗಲಿ ಗುರುಗಳೇ.
ನೋಡು ರೇಣುಕಾ.
ಏನು ಗುರುಗಳೇ?
ನಿನ್ನ ಹತ್ತಿರ ಇರುವ ಇಂದ್ರಿ ಚೆಲ್ಲಾಟಗಳನ್ನೆಲ್ಲ ಬಿಡಬೇಕು.
ಶಿವ ಶಿವ.
ಕಾಮ, ಕ್ರೋಧ, ಮೋಹ, ಮದ, ಮಚ್ಚರ ಇಂದ್ರಿ ಚೆಲ್ಲಾಟಗಳನ್ನೆಲ್ಲ ಬಿಡಬೇಕು.
ಶಂಕರ.
ಹಾಗಾದರೆ ನಿನ್ನ ಕೂಡ ನನ್ನ ಮದುವೆ.
ಆಗಲಿ ಗುರುಗಳೇ. ತಾವು
ಹಾಗಾದರೆ ಕೊಡು ವಚನವನ್ನು.
ಆಗಲಿ ಗುರುಗಳೇ, ತಾವು ಹೇಳಿದ ಕಟ್ಟಪ್ಪಗಳ.